ಬಂಗಾರ ತಗೊಳಕ್ ಹೋದ್ರೆ ಬಂಗಾರದ ಬೆಲೆ ಅಂತೆ, ಬಂಗಾರ ಮಾರಕ್ ಹೋಯ್ತು ಅಂದ್ರೆ ಕಾಗೆ ಬಂಗಾರದ ಬೆಲೆ ಅಂತೆ. ಎಂತ ಅನ್ಯಾಯ ಗುರು ಇದು. ಬ್ಯಾಂಕ್ ಅಲ್ಲಿ ಚಿನ್ನ ಅಡ ಇಟ್ಟಿದ್ದಕ್ಕೆ ಐದ್ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಟವ್ರೆ. ಅದೇ ಚಿನ್ನನ ಬಿಡ್ಸ್ಕೊಳಕ್ಕಾಗಲ್ಲ, ಕಷ್ಟ ಮಾರ್ಬಿಡವ ಅಂತ ಹೋದ್ರೆ ಇದು ಕಳಪೆ ಚಿನ್ನ ಅಂತ ಟೋಪಿ ಹಾಕಿ ಐದೂವರೆ ಸಾವಿರ ರೂಪಾಯಿ ಕೊಟ್ಟವ್ರೆ ಗ್ರಾಮ್ಗೆ. ಬಡವರು ಮಿಡಲ್ ಕ್ಲಾಸ್ ಅವರು ಮನೇಲಿ ಚಿನ್ನ ಇದ್ರೆ ಜೋಬಲ್ ದುಡ್ಡಿದ್ದಂಗೆ ಅಂತ ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಬಂಗಾರದ ಒಡವೆ ಮಾಡಿ ಮನೇಲಿ ಇಟ್ಕೊಂಡ್ರೆ ಮುಂದೆ ಏನಾದ್ರು ಹಣಕಾಸು ಕಷ್ಟ ಬಂತು ಅಂದ್ರೆ ಈ ಬಂಗಾರ ಕೈ ಹಿಡಿತೆ ಅಂತ ಎಷ್ಟೋ ಜನ ಅನ್ಕೊಂಡಿರ್ತೀರಾ. ಆದ್ರೆ ನಿಮ್ ಚಿನ್ನನ ಹೆಂಗೆ ಮಾರ್ಬೇಕು ಅಂತ ನಿಮ್ಗೆ ಗೊತ್ತಿಲ್ಲದೆ ಚಿನ್ನ ತಗೊಳ್ಳೋರ್ ಸುಳಿಗೆ ನೀವು ಸಿಗಾಕೊಂಡ್ಬಿಡ್ತು ಅಂದ್ರೆ ನೀವು ಚಿನ್ನ ಮಾರಿದಕ್ಕೆ ನ್ಯಾಯವಾದ ಬೆಲೆನೂ ಕೊಡಲ್ಲ. ಅದ್ರ ಜೊತೆಗೆ ಮೋಸದ ಕತ್ತಿಲಿ ನಿಮ್ ಕತ್ನು ಕುಯ್ದು ಕಳಿಸ್ತಾರೆ. ಆನ್ಲೈನ್ ಬೆಲೆಗೆ ಚಿನ್ನ ತಗೋತೀನಿ ಅಂತ ಹೇಳಿ ನಮ್ಮ ಸಬ್ಸ್ಕ್ರೈಬರ್ ಮನೆಯ ಹೆಣ್ಮಕ್ಳನ್ನ ಹೆಂಗೆಲ್ಲ ಮೋಸ ಮಾಡೋರೆ ಅಂತ ನೀವು ಈ ಆಡಿಯೋ ಕೇಳಿ ನೀವೇ ಶಾಕ್ ಆಗ್ಬಿಡ್ತೀರಾ. ಈ ಹಗಲು ದರೋಡೆ ನೋಡಿ ನಾನೇ ಎದೆ ಎದೆ ಬಡ್ಕೊಂಡ್ಬಿಟ್ಟೆ. ಚಿನ್ನ ಮಾರಕ್ ಹೋಗಿ ಮೋಸ ಹೋಗಿರೋರ ಆಡಿಯೋನ ಮೊದಲು ಕೇಳಿ, ಆಮೇಲೆ ಲೀಗಲ್ ಆಗಿ ಪ್ರಾಪರ್ ಆಗಿ ನ್ಯಾಯದ ಬೆಲೆಗೆ ಹೆಂಗೆ ಮಾರಾಟ ಮಾಡಬೇಕು ಕಷ್ಟದ ಕಾಲದಲ್ಲಿ ಅಂತ ನಾನ್ ತೋರಿಸ್ಕೊಡ್ತೀನಿ ನಿಮ್ಗೆ.
ಹಲೋ ಸರ್, ನಮಸ್ಕಾರ ಸರ್.
ಹಲೋ, ನಮಸ್ಕಾರ ಸರ್, ಆರ್ ವಿ ಮಾತಾಡ್ತಾ ಇದ್ದೀನಿ.
ಹಾಂ ಸರ್, thank you. ಚೆನ್ನಾಗಿದ್ದೀರಾ?
ಹಾಂ ಸರ್, ಆರಾಮ ಸರ್, ಹೇಳಿ.
ಹಾಂ ಸರ್, ಅದೇ ನಿಮ್ಮ ಇಲ್ಲೇ ಇದೆ ಸರ್, ನಿಮ್ಮ ಏರಿಯಾದಲ್ಲೇ ನಾನು ಫಾಲೋವರ್ಸು ಅದು ನೋಡ್ತಾ ಇರ್ತೀನಿ.
ಹಾಂ, okay sir, okay okay sir.
ಹಂಗಾಗಿ ಈಗ ಅದೇ ನೀವು sir last six month back gold ನಿಮಗೆ ಸಮಸ್ಯೆ ಇದೆ, ಗೋಲ್ಡ್ ಮೋಸ ಹೋಗಿ ಮೋಸ ಹೋಗಿದ್ರಲ್ಲ, ಅದೇ ಸ್ಥಿತಿ ಅದೇ ಪರಿಸ್ಥಿತಿ ಇವತ್ತು ನಮ್ಮ ನಾವು ಟೂ ಡೇಸ್ ಬ್ಯಾಕ್ ನಾನು ಬರೋದಿಲ್ಲ, ನನ್ನ ನಾದಿನಿ ಒಂದು ಚಿನ್ನ ತಂದು ಇಟ್ಬಿಟ್ಟವ್ರೆ ಇಲ್ಲಿ ಮೈಸೂರಲ್ಲಿ ಆಂದೋಲನ ಸರ್ಕಲ್ ಹತ್ರ, ರಾಮಸ್ವಾಮಿ ಸರ್ ಇಲ್ಲಿ ಸಾರಿ ಯಾವುದೋ ರಾಮಕೃಷ್ಣ ಸರ್ಕಲ್ ಇದೆಯಲ್ಲ ಅಲ್ಲಿ ಸರ್, ಇಲ್ಲಿ ಯಾವುದಾದ್ರು ವಿವೇಕಾನಂದ ಸರ್ಕಲ್, ಹಾಂ ವಿವೇಕಾನಂದ ಸರ್ಕಲ್.
ಹಾಂ, ಹೌದು ಹೌದು ಸರ್. ಹಾಂ, ಹೌದು ಸರ್. ಹಾಂ ಸರ್, ಹಾಂ ಸರ್, ಓಕೆ. ಹಾಂ ಸರ್,
ಹ್ಞೂ ಈಗ ಇಲ್ಲಿ ಅಂತಾರೆ ಸರ್ ಅವರು, ನಾವು ಎಲ್ಲ ಕರೆಸ್ಬಿಟ್ಟಾರೆ ಸರ್ ಅವತ್ತು ಮೊನ್ನೆ ನಮ್ಮ ಅಜ್ಜಿ ಮತ್ತು ನಮ್ಮ ನಾದಿನಿ ಬಂದಿದ್ಲು, ನಲವತ್ತೈದು ಗ್ರಾಮ್ ಚಿನ್ನ ತಂದುಬಿಟ್ಟು ಅವರು ಏನಂತಂದ್ರೆ ಪ್ಯೂರಿಟಿ ಮೇಲೆ ನಾವು ಕರೆಸ್ಬಿಟ್ಟು ಹೇಳ್ತೀವಿ ಅಂತ ಅಂದಿದ್ರೆ ನಾವು ಕೊಡ್ತಾನೆ ಇರಲಿಲ್ಲ ಅವರು.
ಹಾಂ ಸರ್. ಹಾಂ, ಕೊಡ್ಬಾರ್ದು, ಕರಗ್ಸಕ್ಕೆ ಕೊಡಬಾರ್ದಲ್ಲ ಸರ್, ಯಾಕೆ ಕೊಟ್ರಿ?
ಕರೆಸ್ಬಿಟ್ರು ಸರ್. ಹಾಂ ಅದೇ ಸರ್, ಅದು ಅದ್ರ ಮೇಲೆ ಸರ್ ಗೋಲ್ಡ್ ಮೇಲೆ ನೈನ್ ಒನ್ ಸಿಕ್ಸ್ ಅಂತ ಇದ್ದರೆ ಅದನ್ನು ಯಾರಾದ್ರು ಕರಗಿಸ್ತಾರೆ ಸರ್?
ಹಾಂ ಹಾಂ ಸರ್.
ಅದನ್ನು ಕರಗಿಸಲ್ಲ.
ಇಲ್ಲ, ಕರಗ್ಸಂಗಿಲ್ಲ ಸರ್, ಕರಗಿಸ್ಬಾರ್ದು.
ಯಾಕೆ ಸರ್ ಇವರೇ ಮಾಡ್ಬಿಟ್ಟವ್ರೆ? ಹಾಂ ಹೌದು ಸರ್, ಹೌದು
ಹ್ಞೂ ಹಾಂ, ಇನ್ ಕೇಸ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಇದ್ದರೆ ನಿಮ್ಮ ಹತ್ರ ಕೊಡಬೇಕು. ಇಲ್ಲ ಆ ಸರ್ಟಿಫಿಕೇಟ್ ಮಾಡಿಕೊಡ್ತಾರೆ ಬೇಕಾದ್ರೆ, ಚೆಕ್ ಮಾಡಿ ಪ್ಯೂರಿಟಿ ಚೆಕ್ ಮಾಡಿ ಸರ್ಟಿಫಿಕೇಟ್ ಮಾಡೋರು ನೂರು ರೂಪಾಯಿ ತಗೋತಾರೆ.
ಸರ್. ಸರ್ಟಿಫಿಕೇಟ್ ಇರಲಿಲ್ಲ ಸರ್.
ಸರ್ಟಿಫಿಕೇಟೇ ಮಾಡ್ತಾರೆ, ಅದ್ರ ಮೇಲೆ ಕರಗಿಸ್ಬಾರ್ದು.
ಹಾಂ ಸರ್, ಸರ್ಟಿಫಿಕೇಟ್ ಇಲ್ಲ ಸರ್ ನಾವು. ಹಂಗಾಗಿ ಸರ್ ಇವ್ರು ಕಳಿಸ್ಬಿಟ್ಟು ಟೆಸ್ಟ್ ಅಲ್ಲಿ ತಗೊಂಡೋಗಿ ಟೆಸ್ಟಿಂಗ್ಗೆ ಒಂದು ಇದು ಕೊಟ್ಟರು ಸರ್ ನಮಗೆ ಸ್ಲಿಪ್ಪು, ಗೌರ್ಮೆಂಟ್ ಪ್ರಿಂಟ್ಸು ಪ್ರಿಂಟು ಅದರಲ್ಲಿ ಅರವತ್ತೈದು ಟಚ್ ಇದೆ, ಹಂಗಾಗಿ ಅರವತ್ತೈದು ಟಚ್ ದುಡ್ಡು ಕೊಟ್ಟಿದ್ದೀವಿ ಅಂತಾರೆ ಸರ್ ಇವರು.
ಹಾಂ ಸರ್, ಹಾಂ ಸರ್, ಹಾಂ. ಇಲ್ಲ ಸರ್, ಮೋಸ ಹೋಗಿದ್ದೀರಾ ಸರ್ ನೀವು. ಹಂಗೆಲ್ಲ ಇದ್ದಾಗ ಸರ್, ನೀವು ನಾನು ವಿಡಿಯೋದಲ್ಲೇ ಹೇಳಿದ್ದೆ, ಹೋಗ್ಬಿಟ್ಟು ಗೋಲ್ಡ್ ಚೆಕ್ ಮಾಡ್ಕೊಡೋರೆ ಅವರೇ ತುಂಬ ಜನ.
ಹಾಂ ಸರ್,
ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ನಿಮಗೆ ಸರ್ಟಿಫಿಕೇಟ್ ಕೊಡೋರೆ ಅವರೇ ಮಿಷಿನಲ್ಲಿ.
ಹಾಂ ಸರ್, ಹೌದು. ಹಾಂ ಹಾಂ ಸರ್, ಹಾಂ ಸರ್.
ಹಾಂ, ಆ ಥರದ್ದು ತೊಗೊಂಡು ಅದು ತೊಗೊಂಡ್ಮೇಲೆ ಅದು ತೊಗೊಂಡಾರ ಮಾಡಬೇಕಿತ್ತು.
ಇವ್ರು ಬಂದ್ಬಿಟ್ಟು ಇಬ್ಬರು ಲೇಡೀಸ್ ಬಂದಿದ್ರು, ದುಡ್ಡು ಬಿಟ್ಟಿದ್ದಾರೆ ಅವತ್ತು. ಇವಾಗ ನಾನು ಕರ್ಕೊಬಂದಿದ್ದೀನಿ, ಯಾಕಂತ ಹೇಳಿದ್ರು ಗ್ರಾಮ್ಗೆ ಸರ್ ಐದುವರೆ ಸಾವಿರ ರೂಪಾಯಿ ಬೀಳ್ತು ನಲವತ್ತೈದು ಗ್ರಾಮ್ ಚಿನ್ನಕ್ಕೆ.
ಹಾಂ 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 ಹಾಂ.
ಈಗ ನಲವತ್ತೈದು ಟೋಟಲ್ ಏಳು ಲಕ್ಷದ ಐವತ್ತೊಂದು ಸಾವಿರ ಕೊಟ್ಟು ಕಳಿಸ್ಬಿಟ್ಟಾರೆ ಸರ್ ಅವರು, ಏಳು ಲಕ್ಷದ ಐವತ್ತೊಂದು ಸಾವಿರನ.
ಓ, ಏನು ಮೋಸ ಸರ್, ಏಳು ಸಾವಿರ ರೂಪಾಯಿ ತನಕ ಇದೆಯಲ್ಲ ಸರ್ ಇವಾಗ.
ನಿಮಗೋಸ್ಕರ ಕಾಯ್ತೀನಿ, ನೀವು ಒಂದು ಹೆಲ್ಪ್ ಮಾಡ್ಕೊಬೇಕು, ಒಂದು ಹೆಲ್ಪ್ ನೀವು
ಖಂಡಿತ ಸರ್. ಏನ ಇವಾಗ ಏನು ಇನ್ನೊಂದೇನು ಸಮಸ್ಯೆ ಗೊತ್ತಾ, ನೀವು ಚಿನ್ನನ ಚಿನ್ನದ ರೀತಿ ಇಟ್ಟಿದ್ರೆ
ಇಲ್ಲ ಮಾತು ಮಾತಾಡ್ತೀರಾ ಹ್ಞೂ ಹ್ಞೂ
ಮ ಅದನ್ನ ವಿತ್ ಪ್ರೂಫ್ ಇಟ್ಕೊಂಡು ಮಾಡ್ಬೋದಿತ್ತು. ಇವಾಗ ಚಿನ್ನ ಕರಗಿಸಿದ್ಮೇಲೆ
ಸರ್. ಹಾಂ ಹಾಂ ಹೌದು ಸರ್, ಹೌದು.
ಇದೆ ಸರ್, ಒಂದು ನಿಮಿಷ.
ಹಾಂ, ಅವ್ರು ನೀಟಾಗಿ ಅವರು ನಿಮ್ಮ ಕಡೆ ನಿಮ್ಮ ಕಡೆಗೆ ಅವ್ರ ಕಡೆಗೆ ಏನೇನು ಬೇಕು ಎಲ್ಲ ಮಾಡ್ಕೊಬಿಟ್ಟಿದ್ದಾರೆ.
ಬ್ಯಾಂಕಲ್ಲಿ
ಇವಾಗ ನಿಮ್ಮ ಹತ್ರ ಏನೂ ಪ್ರೂಫ್ ಇಲ್ಲ.
ಸರ್ ಇಲ್ಲ, ಏಳು ಲಕ್ಷ ಇಪ್ಪತ್ತು ಸಾವಿರ ಇಲ್ಲ ಸರ್, ಪ್ರೂಫ್ ಒಂದಿದೆ ಸರ್. ಎರಡು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಇಟ್ಟಿದ್ವಿ, ಈ ಒಡವೆನ ಬ್ಯಾಂಕಲ್ಲಿ ಇಟ್ಟಿದ್ವಿ ಏಳು ಲಕ್ಷಕ್ಕೆ.
ಹಾಂ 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 ಓಕೆ.
ಇಪ್ಪತ್ತು ಸಾವಿರ ಇಂಟ್ರೆಸ್ಟ್ ಆಗಿತ್ತು. ಏಳು ಲಕ್ಷ ಇಪ್ಪತ್ತು ಸಾವಿರ ಇವರೇ ಕಟ್ಟಿದ್ದಾರೆ. ಈಗ ಗೋಲ್ಡ್ ತಗೊಂಡವ್ರಲ್ಲ ಅವರು ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಅದನ್ನು ಕ್ಲಿಯರ್ ಮಾಡ್ಕೊಬಂದು ತಾವು ತಾವು ಇಟ್ಕೊಂಡ್ರು ಈಗ.
ಹಾಂ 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 Okay okay.
ಇಲ್ಲ, ಅವ್ರ ಸರ್ ಹತ್ರ ಇಲ್ಲ, ಯೂಟ್ಯೂಬರು ಅವ್ರು, ನಮ್ಮ ಗೊತ್ತಿರೋ ಯೂಟ್ಯೂಬರ್ ಅವರು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಅದೇ ಸರ್, ಈಗ ಹಂಗಾಗಿ ಇಲ್ಲಿ ಬಂದಿದ್ದಾರೆ ಅವರು.
ಹಾಂ ಸರ್.
ಅವ್ರು ಅಂತಾರೆ ಇದು ಪ್ಯೂರ್ ಚಿನ್ನ ಅಲ್ಲ, ಬರೀ ಅರವತ್ತೆಂಟು ಟಚ್ ಇತ್ತು ಅಂತಾರೆ.
ಹಾಂ ಹಾಂ
ಒಂದು ನಿಮಿಷ ಮಾತಾಡಿ ಸರ್ ಸ್ವಲ್ಪ, ಅದು ಯೂಟ್ಯೂಬರ್.
ಸರ್ ನಮಸ್ತೆ ಸರ್. ಸರಿ, ತಮ್ಮ ಹೆಸರು ಸರ್?
ಹಾಂ ನಮಸ್ಕಾರ. ಹಾಂ, ಆರ್ ವಿ ಅಂತ ಹೇಳಿ ಸರ್ ನಾನು.
ಅವ್ರು ಇಲ್ಲ, ನಮ್ಮದು ಕ್ವಾಲಿಟಿ ಜಾಸ್ತಿ ಇದೆ, ನೀವು ಕಮ್ಮಿಗೆ ಹಾಕ್ಕೊಬಿಟ್ಟಿದ್ದೀರಾ.
ಹೌದಾ? ಹ್ಞೂ ಹ್ಞೂ
ಕೆ ಡಿ ಎಮಲ್ಲೇ ಬೇಕಾದ್ರೆ ಮಾಡಿಕೊಡ್ತೀನಿ. ಬೇಕಾದ್ರೆ ಒಂದು ಒಂದು ಹತ್ತು ಟಚ್ ಜಾಸ್ತಿ ಇಡೋಣ.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತು ಟಚ್ ಜಾಸ್ತಿ ಇಟ್ಟು ಅವ್ರಿಗೆ ಏನು ಬೇಕೋ ನಮ್ಮ ಕೈಯಿಂದ ಒಂದು ಹತ್ತು ಇಪ್ಪತ್ತು ಸಾವಿರ ಹೋಗಲಿ, ಮಾಡಿಕೊಡೋಣ.
ಓಕೆ.
ಸ್ನೇಹಿತರೆ, ಕೇಳಿದ್ರ ಚಿನ್ನ ತಗೊಂಡಿರೋರ್ ಮಾತುಗಳನ್ನ? ಸ್ನೇಹಿತರೆ, ಒಂದ್ ವಿಷಯ ತಿಳ್ಕೊಬಿಡಿ, ನೀವೇನಾದ್ರು ಚಿನ್ನ ಮಾರಕ್ ಹೋಗ್ತಿದ್ದು ಆ ಚಿನ್ನ ಮಾರೋ ಸೆಂಟರ್ ನಿಮ್ಮ ಚಿನ್ನನ ಇಸ್ಕೊಂಡು ಕರಗಿಸ್ಬಿಟ್ಟು ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ದುಡ್ಡು ಕೊಡ್ತೀನಿ, ವೆಯ್ಟ್ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರೆ ಯಾವ್ದೇ ಕಾರಣಕ್ಕೂ ನಂಬಡಿ, ಅವ್ರು ನಿಮ್ಗೆ ಮೋಸ ಮಾಡಕ್ಕೆ ಹೇಳ್ತಾ ಇರೋದು. ಒಂದ್ ವಿಷಯ ಇನ್ನೊಂದು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಚಿನ್ನನ ಕರಗಿಸ್ಬಿಟ್ಟು ಅದನ್ನ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಆಮೇಲೆ ನಿಮ್ಗೆ ದುಡ್ಡು ಕೊಡ್ತೀನಿ, ವೆಯ್ಟ್ ಚೆಕ್ ಮಾಡ್ತೀನಿ ಅಂತ ಹೇಳ್ತಾರಲ್ವಾ, ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಾನೂನು ಬಾಹಿರವಾಗಿರುತ್ತೆ. ಚಿನ್ನನ ನಾವು ಸೇಲ್ ಮಾಡಕ್ ಹೋದಾಗ ಬೈಯರ್ಸ್ ನಮ್ಮ ಹತ್ರ ಏನ್ ಒಡವೆ ಇದೆ ಅದನ್ನ ತಗೊಂಡು ಅದನ್ನೇ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಸೊ ಎಷ್ಟು ಅಮೌಂಟ್ ಬರುತ್ತೆ ಆ ಕೊಟೇಶನ್ ಕೊಟ್ಟು ನಮ್ಗೆ ಅಪ್ರೂವಲ್ ಆಗಿ ಆ ಡಾಕ್ಯುಮೆಂಟ್ ಗೆಲ್ಲ ನಾವು ಸಿಗ್ನೇಚರ್ ಹಾಕ್ಬಿಟ್ಟು ನಾವು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಚಿನ್ನನ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಸ್ಟಾರ್ಟಿಂಗ್ ನೀವು ಚಿನ್ನ ಸೇಲ್ ಮಾಡಕ್ ಹೋದಾಗ ಚಿನ್ನದ ಬೈಯರು ನಿಮ್ ಚಿನ್ನನ ತಗೊಂಡು, ಸೊ ಹೇಳ್ತಾ ಇದೀನಿ ಕರೆಕ್ಟ್ ಆಗಿ ಕೇಳ್ಕೊಬಿಡಿ, ಯಾವ್ದೇ ಕಾರಣಕ್ಕೂ ಚಿನ್ನನ ತಗೊಂಡು ಕರಗಿಸ್ಬಿಟ್ಟು ಆಮೇಲೆ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಆಮೇಲೆ ವೆಯ್ಟ್ ಚೆಕ್ ಮಾಡ್ಬಿಟ್ಟು ದುಡ್ಡು ಕೊಡೋ ರೂಲ್ಸ್ ಇಲ್ವೇ ಇಲ್ಲ. ಇದು ಕಾನೂನು ಬಾಹಿರ, ಕಾನೂನು ಬಾಹಿರ. ಎಚ್ಚರವಾಗಿರಿ, ಎಚ್ಚರವಾಗಿರಿ, ಎಚ್ಚರವಾಗಿರಿ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನೀವಿರಿ, ನಿಮ್ ಚಿನ್ನನ ಮಾರ್ಬೇಕು ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸಿ ಒಳ್ಳೆ ಪ್ರೈಸ್ಗೆ ಮಾರ್ಬೇಕು ಅಂತಿದ್ರೆ ಸೊ Sristar gold ಕಂಪನಿಯ ಸಹಾಯವಾಣಿ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಚಿನ್ನನ ಲೀಗಲ್ ಆಗಿ ಮಾರ್ಕೆಟ್ ಅಲ್ಲೇ ಬೆಸ್ಟ್ ಪ್ರೈಸ್ ಗೆ ಹೆಂಗೆ ಸೇಲ್ ಮಾಡಬೇಕು ಅಂತ ಸಂಪೂರ್ಣವಾದ ಮಾಹಿತಿನ ಕೊಡ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದೀನಿ, ಕರ್ನಾಟಕದ ಯಾವುದೇ ಮೂಲೆಯಿಂದ ನಿಮ್ ಚಿನ್ನನ ಮಾರಬೇಕು ಇಲ್ಲ ಅಡ ಇಟ್ಟಿರೋ ಚಿನ್ನನ ಬಿಡಿಸಿ ಮತ್ತೆ ಮಾರಬೇಕು ಅಂತಿದ್ರೆ Sristar gold ಕಂಪನಿಯ ಈ ಸಹಾಯವಾಣಿಗೆ ಕಾಂಟ್ಯಾಕ್ಟ್ ಮಾಡಿ. ನಂತರ ನನ್ನ ಸಬ್ಸ್ಕ್ರೈಬರ್ ತರ ದಯವಿಟ್ಟು ನೀವು ಮೋಸ ಹೋಗೋಕ್ ಹೋಗ್ಬೇಡಿ.
ಒಂದು ನೀವು ಜೊತೆಗೆ ಹೋಗ್ಬೇಕಿತ್ತು ನಿಮ್ಮ ಹತ್ರ.
ಹೌದು, ನಾವು ಮಿಸ್ ಮಾಡ್ಕೊಂಡೆ, ನಾವು ಮೊದಲೇ ಇಲ್ಲ. ಹಾಂ
ಅದು ಮಿಸ್ ಮಾಡಿದ್ರ. ಇನ್ನೊಂದು ಹೇಳ್ತೀನಿ, ಎರಡು ಮೂರು ತಪ್ಪು ಏನು ಮಾಡ್ಕೊಂಬಿಟ್ರಿ ಅಂದ್ರೆ, ನಾನು ಹೇಳ್ದಂಗೆ ಚಿನ್ನನ ಕರಗಿಸ್ಬಾರ್ದಿತ್ತು. ಕರಗ್ಸಕ್ ಮುಂಚೆನೆ ತಗೊಂಡೋಗಿ ಟೆಸ್ಟ್ ರಿಪೋರ್ಟ್ ತರಬೇಕಿತ್ತು.
ಹೌದು, ಕರೆಕ್ಟ್, ಕರೆಕ್ಟ್. ಹ್ಞೂ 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 ಹೌದು.
ಓಕೆನಾ? ಇವರೆಲ್ಲ ಮತ್ತೆ ಇವಾಗ ಕರಗಿಸ್ಬಿಟ್ಟು ಕೊಟ್ಬಿಟ್ಟು ಟೆಸ್ಟ್ ರಿಪೋರ್ಟ್ ತರಕ್ಕೆ ಅಂದ್ಬಿಟ್ಟು ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗೋರೆ ಎಲ್ಲಾನ.
ಹಾಂ, ಈಗ ಇನ್ನೊಂದು ಹತ್ತು ಟಚ್ ಜಾಸ್ತಿ ಮಾಡ್ಕೊಡ್ತೀನಿ ಅಂದರೆ ಹತ್ತು ಟಚ್ ಹೆಂಗೆ ಜಾಸ್ತಿ ಮಾಡ್ಕೊತೀನಿ ಇನ್ನೊಂದು ಹತ್ತು.
ಆ ಅದೇ ಅದು ಯಾಕೆ ಅವನ ಕೈಯಿಂದ ಯಾಕೆ ಕಾಸು ಕೊಡ್ತಾರೆ ಹೇಳಿ ಅಲ್ವಾ?
ಹ್ಞೂ
ನೀನ್ ನ್ಯಾಯವಾಗಿ ತಗೊಂಡಿದ್ರೆ ನಿನ್ಗೆ ಯಾಕೆ ಎಕ್ಸ್ಟ್ರಾ ಹಾಕೊಡ್ಬೇಕು ಅವನು
ಹೌದು ಸರ್, ಹೌದು ಹೌದು ಸರ್. ಹಾಂ ಹಲೋ,
ಅಲ್ವಾ? ಸತ್ಯ ಹತ್ತಾನೆ, ನನಗೆ ಗೊತ್ತಾಯ್ತು.
ಸರಿ ಸರ್.
ಬಟ್ ಏನು ಮಾಡ್ತೀರಾ, ಎಲ್ಲಾ ಪ್ರೂಫ್ ಅವ್ರ ಕೈಯಲ್ಲಿ ಐತೆ, ನಿಮ್ಮ ಹತ್ರ ಏನೂ ಇಲ್ಲ.
ಹಾಂ ಸರ್, ಹೌದು ಹೌದು.
ಹಂಗ್ ಮಾಡ್ಕೊಬಿಟ್ಟಿದ್ರ ಅಷ್ಟೇ.
ಹಾಂ ಹಾಂ ಹಾಂ, ಅದು ಕರೆಕ್ಟ್ ಸರ್.
ಹಾ, ಅದೊಂದು ಇದ್ದಿದ್ರೆ ನೀವು ಆರಾಮಾಗಿ ಹೋಗಿ ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೇ ಕುತ್ಕೊ ಕೂರ್ಸ್ಕೊಂಡು ಸೆಟ್ಲ್ಮೆಂಟ್ ಮಾಡಿ ದುಡ್ಡು ಇಸ್ಕೊ ಬರ್ಬೋದಿತ್ತು.
ಹಾಂ, ಮತ್ತು ಅದೇ ಸರ್, ಹಾಂ ಹೌದು. ಹಾಂ.
ಆರು ತಿಂಗಳಿಂದ ನನಗೂ ಚಿನ್ನ ಮಾರಕ್ ಹೋದಾಗ ಮೋಸ ಆಗಿತ್ತು ಅಂತ ವಿಡಿಯೋ ಮಾಡಿದಾಗ ತುಂಬಾ ಜನ Sristar ಕಂಪ್ನಿನ ನೀನು ಪ್ರಮೋಷನ್ ಮಾಡ್ತಾ ಇದೀಯಾ ಅಂತ ಸೊ ನನಗೆ ಕಾಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರೆ. ಆದರೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೂ ಆ ರೀತಿನೇ ಅನುಭವ ಆಗಿದೆ. ಆದರೆ ಅವರು ಆ ಸುಳಿಗೆ ಸಿಗಾಕೊಂಬಿಟ್ಟು ಅವ್ರ ಚಿನ್ನಕ್ಕೆ ಬೇಜಾನ್ ದುಡ್ಡನ್ನ ಕಳ್ಕೊಂಡ್ಬಿಟ್ಟವ್ರೆ. ಬ್ಯಾಂಕಲ್ಲಿ ಚಿನ್ನನ ಅಡಮಾನ ಇಟ್ಕೊಳ್ಳೋಕೆ ಐದ್ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಟವ್ರೆ ಪ್ರತಿ ಗ್ರಾಮ್ಗೆ. ಅದೇ ಚಿನ್ನನ ಮಾರಾಟ ಮಾಡಕ್ ಹೋದಾಗ ಇದು ಕಳಪೆ ಚಿನ್ನ ಅಂತ ಹೇಳಿ ಕರಗಿಸಿ ಮೋಸ ಮಾಡಿ ಬರೀ ಪ್ರತಿ ಗ್ರಾಮ್ಗೆ ಐದೂವರೆ ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ಕೊಟ್ಟಿದ್ದಾರೆ. ನನ್ನ ಚಿನ್ನಕ್ಕೂ ಇದೇ ರೀತಿ ಟೋಪಿ ಹಾಕಕ್ ಟ್ರೈ ಮಾಡಿದ್ರು, ನಾನು ಜಸ್ಟ್ ಮಿಸ್ ಎಸ್ಕೇಪ್ ಆಗ್ಬಿಟ್ಟೆ. ಆ ಚಿನ್ನ ಬೈ ಮಾಡಿರೋನ್ ಏನ್ ಮಾತಾಡ್ದ ಅಂತ ನೀವು ಕೇಳಿದ್ರಲ್ವಾ, ಚಿನ್ನನ ಲೀಗಲ್ ಆಗಿ ಕರೆಕ್ಟ್ ಆಗಿ ಬೈ ಮಾಡಿದ್ರೆ ಅವ್ನ ಯಾಕೆ ಎಲ್ಲರಿಗೂ ಚಿನ್ನ ಮಾಡ್ಕೊಡ್ತೀನಿ ಮತ್ತೆ ಟಚ್ ಹಾಕೊಡ್ತೀನಿ, ನಮ್ಗೆ ಇಪ್ಪತ್ತ್ ಮೂವತ್ತು ಸಾವಿರ ಲಾಸ್ ಆದ್ರೂ ಪರವಾಗಿಲ್ಲ ಅಂತ ಯಾಕೆ ಹೇಳ್ತಾನೆ ಅಂತ ನೀವೇ ಹೇಳಿ. ನಲವತ್ತೈದು ಗ್ರಾಮ್ ಚಿನ್ನಕ್ಕೆ ಪ್ರತಿ ಗ್ರಾಮ್ಗೆ ಏಳು ಸಾವಿರ ರೂಪಾಯಿ ಅಂತ ಹಾಕೊಂಡ್ರು ಮೂರ್ ಲಕ್ಷದ ಹದಿನೈದು ಸಾವಿರ ರೂಪಾಯಿ ಪೇ ಮಾಡ್ಬೇಕಿತ್ತು. ಆದ್ರೆ ದುಡ್ಡು ಕೊಟ್ಟಿದ್ ಮಾತ್ರ ಎರಡ್ ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ ಅಷ್ಟೇ. ಇದು ಹಗಲು ದರೋಡೆ ಅಲ್ಲದೆ ಇನ್ನೇನು ಅಂತ ನೀವೇ ಹೇಳ್ಬೇಕು. ಆ ಮೋಸ ಮಾಡಿದ್ದ ಗೋಲ್ಡ್ ಬೈಯರ್ಗೆ ಆರ್ವಿನ ಕರೆಸಿ ವಿಡಿಯೋ ಮಾಡಿಸ್ತೀನಿ ಅಂತ ಹೇಳಿದಕ್ಕೆ ಆಮೇಲೆ ಸೆಟ್ಲ್ಮೆಂಟ್ ಗೆ ಅಂತ ಬಂದವನೆ. ಸೆಟ್ಲ್ಮೆಂಟ್ ಕತೆ ಏನಾಯ್ತು ಅಂತ ಇನ್ನೊಂದು ಆಡಿಯೋ ಇದೆ, ಕೇಳ್ಕೊಳ್ಳಿ.
ಸರ್, ನಾನು ನಿಮ್ಗೆ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡೋಕೆ ಕೊಟ್ಟಿದ್ನಲ್ಲ, ಹಂಗಾಗಿ ನಿಮ್ಮ ಜೊತೆ ಮಾತಾಡಿದ ಮೇಲೆ ಯೂಟ್ಯೂಬರ್ ಜೊತೆ ಮಾತಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಮ ನಮ್ಮ ಈಗ ಏನೇ ಇದ್ರೂ ಇಲ್ಲೇ ಸಾಲ್ವ್ ಮಾಡ್ಕೊಬಿಡಿ, ಇನ್ನು ಮುಂದಕ್ಕೆ ಎಲ್ಲೂ ಹೋಗಲ್ಲ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಸ್ಕೊಂಡು ಅವ್ರ ಕಡೆಯಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಆ ಬಿಲ್ ಇತ್ತಲ್ಲ, ಅದು ಸೇಲ್ ಮಾಡಿದ ಬಿಲ್ಲು, ಅದನ್ನ ಹರ್ದಾಕ್ಬಿಟ್ರು ಸರ್ ಸ್ಪಾಟಲ್ಲೇ ಅವರು.
ಕೇಳಿದ್ರೆ ಹಗಲು ದರೋಡೆ ಹೆಂಗ್ ನಡೀತಾ ಇದೆ ಅಂತ. ಆರ್ ತಿಂಗಳಿಂದ ನನ್ಗೆ ಆಗ್ತಿದ್ ಮೋಸದ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ ಆ ವಿಡಿಯೋನ ನಮ್ಮ ಸಬ್ಸ್ಕ್ರೈಬರ್ ನೋಡಿ ಅವರು ಸ್ವಲ್ಪ ನಾಲೆಜ್ ಬೆಳೆಸ್ಕೊಂಡು ಅವರು ಹೋಗಿ ಪ್ರಶ್ನೆ ಮಾಡಿದ್ದಾರೆ ಅವ್ರಿಗಾಗಿರೋ ಮೋಸದ ಬಗ್ಗೆ. ಆ ಪ್ರಶ್ನೆ ಮಾಡಿದ್ದಕ್ಕೆ ಮತ್ತೆ ಒಂದು ಮೂವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ನಿಜವಾಗ್ಲೂ ಅದು ನ್ಯಾಯದ ಬೆಲೆ ಅಲ್ಲ, ಅವ್ರು ಕರೆಕ್ಟಾಗಿ ಇನ್ನೂ ಅಷ್ಟು ಜಾಸ್ತಿ ಅಮೌಂಟ್ ಸಿಗ್ಬೇಕಿತ್ತು ಅಂತ ನನ್ನ ಅನಿಸಿಕೆ. ಆದ್ರೆ ಏನ್ ಮಾಡ್ತೀರಾ, ಚಿನ್ನನ ಕರಗಿಸ್ಬಿಟ್ಟು ಎಲ್ಲಾ ಪ್ರೂಫ್ನು ಅವರು ಕೊಟ್ಬಿಟ್ಟಿದ್ರು, ಹಾಗಾಗಿ ಅವ್ರಿಗೆ ಅಷ್ಟೇ ಅಮೌಂಟ್ ಸಿಕ್ಕಿದ್ದು. ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಸೆಟ್ಲ್ಮೆಂಟ್ ಮಾಡ್ಬಿಟ್ಟು ಏನ್ ಬಿಲ್ ಕೊಟ್ಟಿದ್ರು ಆ ಬಿಲ್ನ ಅರ್ಧ ಹಾಕ್ಬಿಟ್ಟು ಮೋಸ ಹೋದವ್ರ ಕೈಲಿ ನಮ್ಗೇನು ಮೋಸ ಆಗಿಲ್ಲ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟೇಟ್ಮೆಂಟ್ ತಗೊಂಡು ಕಳ್ಸ್ಕೊಟ್ಟಿದ್ದಾರೆ. ನೋಡಿ ಹೆಂಗೆ ದರೋಡೆಗಳು ನಡೀತಾ ಐತೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ನನ್ನ ಸಬ್ಸ್ಕ್ರೈಬರ್ಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಕಂಪ್ನಿ ಹೆಸರನ್ನ ನಾನು ಓಪನ್ ಆಗಿ ಹೇಳ್ತಾ ಇಲ್ಲ.
ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರೇ ಇನ್ನೊಂದ್ಸಲಿ ಚಿನ್ನನ ಮಾರಕ್ ಹೋಯ್ತು ಅಂದ್ರೆ ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ, ಕರೆಕ್ಟ್ ಆಗಿ ನ್ಯಾಯವಾಗಿ ಚಿನ್ನನ ಹೆಂಗ್ ಮಾರ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಲೈವ್ ಆಗಿ ನಿಮ್ಗೆ ವಿಡಿಯೋ ತೋರಿಸ್ಕೊಡ್ತೀನಿ. ದಯವಿಟ್ಟು ಮೋಸ ಹೋಗ್ಬೇಡಿ, ನಿಮ್ ಕಷ್ಟದ ದುಡ್ಡನ್ನ ಬೇರೆ ಯಾರು ತಿನ್ಕೊಂಡು ಹೋಗಂಗೆಲ್ಲ ಮಾಡಕ್ ಹೋಗ್ಬೇಡಿ.
ಲೀಗಲ್ ಆಗಿ ನ್ಯಾಯದ ಬೆಲೆಗೆ ನಮ್ ಚಿನ್ನನ ಹೆಂಗ್ ಮಾರಾಟ ಮಾಡಬೇಕು ಅಂತ ನಿಮ್ಗೆ ಲೈವ್ ಆಗಿ ತೋರ್ಸ್ಕೊಡಕ್ಕೆ Sristar gold ಕಂಪನಿಯ ಮೈಸೂರು ಬ್ರಾಂಚ್ ಬಂದಿದ್ದೀನಿ. ಈ ಬ್ರಾಂಚ್ ಮೈಸೂರಿನ ಎನ್ ಎಸ್ ರೋಡ್ ಅಲ್ಲಿ ಇದೆ. Landmark opposite City Union Bank. ನಾನು Sristar gold ಕಂಪ್ನಿನ ಪ್ರಮೋಷನ್ ಮಾಡ್ತಾ ಇದೀನಿ ಅಂತ ಬೇಕಾದ್ರೂ ಅನ್ಕೊಳ್ಳಿ. ನನಗೆ ನನ್ನ ಚಿನ್ನಕ್ಕೆ ನನ್ನ ಕಷ್ಟಕ್ಕೆ ನ್ಯಾಯ ಕೊಟ್ಟಿರೋ ಕಂಪ್ನಿ ಇದು.
ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಬಂದು ಇನ್ಮೇಲೆ ಚಿನ್ನ ಮಾರಕ್ ಹೋಗ್ತಾ ಇದೀನಿ ಅಂತಂದ್ರೆ ಸೊ ಈ ರೂಲ್ಸ್ ಏನಿದೆ ಅದನ್ನ ಮಾತ್ರನೇ ಫಾಲೋ ಮಾಡ್ಬೇಕು ನೀವು. ಬನ್ನಿ ಲೈವ್ ಆಗಿ ತೋರಿಸ್ತೀನಿ. ಸೊ ನನ್ನ ಚಿನ್ನನ ಹೆಂಗೆ ರೈಟ್ ಪ್ರೊಸೀಜರ್ ಅಲ್ಲಿ ಮಾರ್ಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಸರ್ ನಮಸ್ಕಾರ, ಆರ್ ವಿ ಅಂತ.
ನಮಸ್ತೆ ಸರ್.
ಸರ್ ವಿಡಿಯೋ ಮಾಡ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ, ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ಸೊ ಇವಾಗ ನಾನು ಸದ್ಯಕ್ಕೆ ನಾನು ಚೇಂಜ್ ಮಾಡಬೇಕು.
ಓಕೆ ಸರ್, ನಿಮ್ಮ ನೇಮು?
ಸೊ ಏನು ಪ್ರೊಸೀಜರ್ ಸರ್? ಆ ನೇಮು ಆರ್ ವಿ ಅಂತ ಸರ್.
ಎಲ್ಲಿಂದ ಬರ್ತಾಯಿದೆ ಸರ್?
ಸರ್ ನಾನು ಇಲ್ಲೇ ಮೈಸೂರು ಕುವೆಂಪು ನಗರದಿಂದ ಬರ್ತಾ ಇದ್ದೀನಿ.
ಮೈಸೂರು ಕುವೆಂಪು ನಗರ.
ಹಾಂ ಹೌದು ಸರ್.
ಓಕೆ, ಏನು ಮಾರಬೇಕಿತ್ತು ಸರ್?
ಸರ್ ಈ ಗೋಲ್ಡ್ ಚೈನ್ ಮಾರಬೇಕಿತ್ತು.
ಕೊಡಿ ಸರ್, ಅದು ಪ್ಯೂರಿಟಿ ಚೆಕ್ ಮಾಡ್ತೇನೆ, ಏನು ಬರುತ್ತೆ ನೋಡಿ, ನಿಮ್ಗೊಂದು ಕೊಟೇಶನ್ ಕೊಡ್ತೇನೆ.
ಹಾಂ ಓಕೆ
ಓಕೆ ಆದರೆ ಮುಂದೆ ಪ್ರೊಸೀಜರ್ ಮಾಡೋಣ.
ಸರಿ ಸರ್, ಆಯಿತು ತೊಗೊಳ್ಳಿ ಸರ್ ನನ್ನ ಚೈನ್.
ಸರ್ ನೋಡಿ, ಇದೇ ಚೈನು. ಸೊ ಎಷ್ಟು ಬರುತ್ತೆ ಅಂತ ಹೇಳಿ ಸರ್, ಬೆಸ್ಟ್ ಪ್ರೈಸ್ ಕೊಡಿ ಸರ್.
ಒಂದೇನಾ ಸರ್? ಒಂದೇನಲ್ಲ
ಹಾಂ, ಒಂದೇ ಸರ್. ಸರ್ ಗೋಲ್ಡಲ್ಲಿ ಇವಾಗ ಏನೇನೆಲ್ಲ ಚೆಕ್ ಮಾಡ್ತೀರಾ sir?
Sir? Gold weight check ಮಾಡ್ತೀನಿ ಸರ್, ಏನು ಐಟಮ್ ಇದೆ, ಎಷ್ಟು ಐಟಮ್ ಇದೆ ಚೆಕ್ ಮಾಡ್ತೇನೆ.
ಓಕೆ
ಮತ್ತು ಇದ್ರ ಪ್ಯೂರಿಟಿ, ನಮ್ಮದು ಮಿಷಿನಲ್ಲಿ ಪ್ಯೂರಿಟಿ ಏನು ಬರುತ್ತೆ, ಅದು ಎಲ್ಲಿ ತೊಗೊಂಡಿರೋದು, ಯಾವುದು ಯಾವ ಥರ ಅಂತ ಚೆಕ್ ಮಾಡ್ತೇನೆ ಸರ್.
ಓಕೆ ಸರ್, ಎಷ್ಟು ಗ್ರಾಮ್ ಇದೆ ಸರ್ ನೋಡ್ಬೋದಾ?
ಸರ್ ಇಪ್ಪತ್ತೊಂದು ಗ್ರಾಮು ಒಂದು ಮಿಲಿ ಇದೆ ಸರ್.
ಇಪ್ಪತ್ತೊಂದು ಗ್ರಾಮ್ ಒಂದು ಮಿಲಿ ಇದೆಯಾ?
ಓಕೆ
ಓಕೆ ಸರ್, ಇದಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಸರ್, ಇದು ನಮ್ಮದು ಮಿಷಿನು, ಇಲ್ಲಿ ಪ್ಯೂರಿಟಿ ಚೆಕ್ ಮಾಡ್ತೀನಿ, ಏನು ಪ್ಯೂರಿಟಿ ಬರುತ್ತೆ, ಅದು ಯಾವ ಕ್ಯಾರೆಟು, ಎಷ್ಟು ಕ್ಯಾರೆಟ್ ಇದೆ ಅಂತ ತೋರಿಸುತ್ತೆ.
ಹಾಂ ಓಕೆ, ಹಾಂ ಸರ್, ಹಾಂ ಸರ್.
ಎಲ್ಲಿ ತೊ ಸರ್ ಇಲ್ಲ ಸರ್, ಕರಗಿಸೋಂಗಿಲ್ಲ.
ಹ್ಞೂ, ಇದನ್ನು ಕರಗಿಸ್ಬಿಡ್ತೀರಾ ಸರ್ ಇವಾಗ? ಹಾಂ,
ಇದು ಎಲ್ಲಿ ತೊಗೊಂಡಿರೋದು ಸರ್? ಇದು
ಇದು ಇಲ್ಲೇ ನಮ್ಮ ಮನೆ ಹತ್ರನೇ ಮಾಡಿಸಿದ್ದು ಸರ್.
ಮಾಡಿಸಿರೋದಾ?
ಹಾಂ ಸರ್.
ಬಿಲ್ ಏನಾರು ಉಂಟಾ?
ಹಾಂ, ಬಿಲ್ ಇದೆ ಸರ್, ಕೊಡ್ತೀನಿ ನಾನು.
ಬಿಲ್ ಇದೆಯಾ?
ಹಾಂ, ಬಿಲ್ ಇದೆ ಸರ್.
ಓಕೆ, ಎಷ್ಟು ವರ್ಷ ಆಯ್ತು ತೊಗೊಂಡು?
ಇವಾಗ ಒಂದು ವರ್ಷ ಆಯಿತು ಸರ್ ಮಾಡಿಸಿದ್ದು, ತೊಗೊಂಡಿದ್ದಲ್ಲ, ಮಾಡಿಸಿದ್ದು ಸರ್.
ಓಕೆ, ಏನು ರೀಸನ್ಗೆ ಸರ್ ಸೇಲ್ ಮಾಡ್ತಿರೋದು? ಒಂದೇ ವರ್ಷ ಆಯ್ತಲ್ಲ?
ಪರ್ಸನಲ್ ರೀಸನ್ನು ಸರ್, ಸ್ವಲ್ಪ
ಓಕೆ
ಅಡ ಇಟ್ಟರೆ ಕಡಿಮೆ ದುಡ್ಡು ಕೊಡ್ತಾರೆ, ಸ್ವಲ್ಪ ಜಾಸ್ತಿ ದುಡ್ಡು ಬೇಕಿತ್ತು, ಹಾಗಾಗಿ ಮಾಡ್ತಾಯಿದ್ದೀವಿ ಸರ್.
ಓಕೆ ಓಕೆ, ಒಂದೇ ನಿಮಿಷ ಸರ್, ನಾನು ಪ್ಯೂರಿಟಿ ಚೆಕ್ ಮಾಡ್ತೇನೆ.
ಹ್ಞೂ ಓಕೆ ಸರ್, ನೋಡ್ಬೋದು ಸರ್ ಅದು ಹೆಂಗೆ ಮಾಡ್ತೀರಾ ಅಂತ.
ಒಂದು ನಿಮಿಷ ಬನ್ನಿ ಸರ್, ನೋಡಿ ಸರ್.
ಓಕೆ, ಇದು ಪ್ಯೂರಿಟಿ ಚೆಕ್ ಮಾಡೋ ಮಿಷಿನಾ?
ಹಾಂ ಸರ್, ಇದು ಪ್ಯೂ ನಿಮ್ಮದು ನಮ್ಮದು ಸ್ಕಿನ್ನು ನಮ್ಮದು ನೀವು ಏನು ಒಡವೆ ಕೊಡ್ತೀರಾ ಅದು ನಮಗೆ ಎಷ್ಟು ಶುದ್ಧತೆ ಇದೆ, ಅದ್ರ ಚಿನ್ನ ಎಷ್ಟಿದೆ ಅದರಲ್ಲಿ ಆ ಒಡವೆಯಲ್ಲಿ, ಅದನ್ನು ಪ್ರತಿಯೊಂದು ಐಟಮ್ನು ನಾವು ಇದರಲ್ಲಿ ಚೆಕ್ ಮಾಡ್ಬೋದು.
ಹ್ಞೂ ಓಕೆ ಓಕೆ
ಯಾಕಂದರೆ ಬ ಚಿನ್ನ ಚಿನ್ನ ಅಲ್ವ ಅಂತ ಅಂದ್ಬಿಟ್ಟು ಪ್ಲೆಡ್ಜ್ ಆಗೋದಾದರೆ ಹಾಗೆ ಇದು ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಸೇಲ್ ಮಾಡೋದಾಗಿರೋದ್ರಿಂದ ಇದು ಚಿನ್ನ ಎಷ್ಟು ಪರ್ಸೆಂಟ್ ಇದೆ ಇದರಲ್ಲಿ, ಯಾಕಂದರೆ ಎಲ್ಲರೂ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕೆ ತೊಗೊಂಡಿರಲ್ಲ, ಟ್ವೆಂಟಿ ಫೋರಲ್ಲಿ ಚಿನ್ನ ಆಭರಣ ಮಾಡ್ಲಿಕ್ಕೆ ಆಗಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಅದರಿಂದ ಆಭರಣ ಮಾಡಬೇಕಾದ್ರೆ ಸ್ವಲ್ಪ ಬೇರೆ ಬೇರೆ ಮೆಟಲ್ ಐಟಮ್ ಸೇರಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅದೆಷ್ಟು ಪರ್ಸೆಂಟೇಜ್ ಇದೆ, ಬೇರೆ ಏನಿದೆ, ತುಂಬ ಹಳೆ ಕಾಲದಾದ್ರೆ ಸ್ವಲ್ಪ ಬೇರೆ ಬೇರೆ ಕ್ಯಾರೆಟ್ ಇರುತ್ತೆ, ಲೋಕಲ್ ಅಂಗಡಿಗಳು ತೊಗೊಂಡಿದ್ರೆ ಕಡಿಮೆ ಬರೋದಿರುತ್ತೆ, ಆ ಥರ ಎಲ್ಲ ಇರುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಹಾಂ,
ಅದಕ್ಕೋಸ್ಕರ ಏನು ಬರುತ್ತೆ ನಿಮ್ಗೆ ಚೆಕ್ ಮಾಡ್ತೀವಿ, ಅದೆಷ್ಟು ಪರ್ಸೆಂಟ್ ಚಿನ್ನ ಇದೆ ಅದೆಲ್ಲ ಕೊಟೇಶನ್ ಕೊಡ್ತೀನಿ ಸರ್.
ಓಕೆ ಓಕೆ ಸರ್. ಇವಾಗ ಆ ಮಿಷಿನ್ ಒಳಗೆ ನಾನು ಚಿನ್ನ ಹಾಕಿದ್ರೆ ಏನು ನನ್ನ ಚಿನ್ನ ಡ್ಯಾಮೇಜ್ ಆಗಲ್ಲ ಅಲ್ವಾ ಸರ್?
ಸರ್ ಇದು ಹಳೆ ಪದ್ಧತಿ ಇತ್ತು, ಅದರಲ್ಲಿ ನಿಮಗೆ ಚಿನ್ನನ ರಬ್ ಮಾಡಿ ಮತ್ತೆ ಆಕ್ಸೈಡ್ ಎಲ್ಲ ಹಾಕಿ ಚೆಕ್ ಮಾಡೋದಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿಮ್ಗೆ ಏನಾಗ್ತಾ ಇತ್ತು ಅಂದ್ರೆ ಚಿನ್ನ ಸ್ವಲ್ಪ ಒಂದ್ ಮಿಲಿ ಎರಡು ಮಿಲಿ ಇದಾಗ್ತಿತ್ತು.
ಓಕೆ.
ಇದು ಬಂದು ಸ್ಕಿನ್ ಅಲ್ಲಿ ಬರೀ ಸ್ಕಿನ್ ಅಷ್ಟೇ ಚೆಕ್ ಮಾಡೋದು, ಅದೇ ಎಕ್ಸ್ರೇ ತರ, ಲೈಕ್ ನಾವು ಹಾಸ್ಪಿಟ್ಲಲ್ಲಿ ನಮ್ದು ಒಳಗಡೆ ಎಕ್ಸ್ರೇ ಬರುತ್ತಲ್ಲ ಆ ತರ ಇದು.
ಹ್ಞೂ ಹ್ಞೂ ಓ, ನಮ್ಮ ಮೂಳೆ ಗಿಳೆ ಮುರಿದ ಇದಾದ. ಹಾಂ ಹಾಂ ಸರ್.
ನಾವು ಏನು ಯಾವ ಪಾಯಿಂಟ್ ಇಡ್ತೀವಿ ಆ ಪಾಯಿಂಟಲ್ಲಿ ಎಷ್ಟಿದೆ ಚಿನ್ನ ಅಂತ, ಎಷ್ಟು ಎಕ್ಸಾಕ್ಟ್ ಆಗಿದೆ ಅಂತ ಹೇಳ್ತೆ. ಒಂದೇ ನಿಮಿಷ ನೋಡ್ಕೊಳ್ಳಿ.
ಓಕೆ ಓಕೆ.
ನಿಮ್ದೇನು ನಿಮ್ ಗೋಲ್ಡ್ ನಾವೇನು ಚೆಕ್ ಮಾಡಲ್ಲ, ಜಸ್ಟ್ ಅದು ಎಕ್ಸ್ಟ್ರಾ ಪಾಯಿಂಟ್ ತರ ಅಲ್ಲೊಂದು ಹಾಕಿದ್ರೆ ನಮಗೆ ಇದು ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ತಗೊಳುತ್ತೆ ಇಷ್ಟೇ
ಹಾಂ ಹಾಂ ಸರ್. ಹಾಂ ಸರ್. ಓಕೆ, ಮೂವತ್ತೈದು ನಲ್ವತ್ತು ಸೆಕೆಂಡ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತಾ?
ಸರ್. ಒಂದು ಒಂದು ನಿಮಿಷ ಎರಡು ನಿಮಿಷ ಬೇಕು.
ಹಾಂ
ಒಂದ್ಸಲ ರಿಸಲ್ಟು ನಿಮಗೆ ಒಂದು ಮೂವತ್ತು ಸೆಕೆಂಡ್ ಒಳಗಡೆ ಗೊತ್ತಾಗುತ್ತೆ ಸರ್.
ಓಕೆ ಸರ್, ಇದು ಇಲ್ಲಿ ಕಾಣಿಸ್ತಾ ಇರೋದು ನನ್ನ ಚಿನ್ನನ ಸರ್ ಅದು?
ಹಾಂ, ನಿಮ್ಮ ಚಿನ್ನ ಸರ್, ಇಲ್ಲಿ ನಿಮ್ಗೆ ಇಲ್ಲಿ ಚಿನ್ನ ಈ ಥರ ಲೈವ್ ಆಗಿ ಕಾಣುತ್ತೆ.
ಓಕೆ ಓಕೆ. ಹಾಂ ಓಕೆ, ಇದು ಇವಾಗ ಚೆಕ್ ಮಾಡ್ತಾ ಇದೆಯಾ ಅದು?
ಅದು ಸ್ಕ್ಯಾನ್ ಮಾಡ್ತಾ ಇದೆ ಸರ್, ಇದು ಸ್ಕ್ಯಾನ್ ಮಾಡ್ತಾ ಇದೆ.
ಸರಿ,
ನಿಮ್ಗೆ ಏನು ಬರುತ್ತೆ, ಏನು ರಿಸಲ್ಟ್ ಬರುತ್ತೆ ಇಲ್ಲಿ ಮುಂದೆನೇ ಬರುತ್ತೆ ಸರ್.
ಓಕೆ.
ಸರ್, ಇವಾಗೆಲ್ಲ ಕೆಲವು ಕಡೆ ಎಲ್ಲ ಚಿನ್ನ ತಗೊಂಡೋಗ್ಬಿಟ್ಟು ಕೊಟ್ರೆ ಕರಗಿಸ್ಬಿಟ್ಟು ಚಿನ್ನ ಇದು ಮಾಡ್ತಾ ಇರಲ್ಲ ಸರ್, ಆ ರೀತಿ ಎಲ್ಲ ಏನಾರ ಪ್ರೊಸೀಜರ್ ಇದೆಯಾ ನಿಮ್ಮಲ್ಲಿ?
ಸರ್, ಎಲ್ಲೂ ಆ ಥರ ಮಾಡಲ್ಲ, ಅದೆಲ್ಲೂ ಮಾಡಂಗಿಲ್ಲ.
ಹಾಂ ಹಾಂ
ಎಲ್ಲರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಕರಗಿಸೋಕ್ಕೆ ಯಾವ ಥರ ಅಧಿಕಾರ ಇದೆ ಸರ್? ಯಾರೂ ಕರಗಿಸಂಗಿಲ್ಲ. ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಚಿನ್ನ ಕರಗಿಸಂಗೇ ಇಲ್ಲ.
ಹಾಂ
ಕರಗಿಸೋದು ಯಾವ ಥರ ಕರಗಿಸ
ಇವನ್ ನಾವು ಮಾರಿದ್ರು ಮಾರಕ್ಕೆ ಹೋದ್ರೂ ಚಿನ್ನ ಕರಗ್ಸಂಗಿಲ್ವಾ?
ಸರ್? ಮಾರಕ್ಕೆ ಹೋದ್ರು ಚಿನ್ನ ಕರಗಿಸಂಗಿಲ್ಲ ಸರ್.
ಹಾಂ
ಚಿನ್ನ ಕರಗಿಸಿದ್ರೆ ನಿಮ್ಮ ಹತ್ರ ನಾನು ಏನು ತೊಗೊಂಡಿದ್ದೀನಿ ಅಂತ ಗೊತ್ತಾಗಲ್ಲ ಸರ್.
ಹಾಂ ಸರ್, ಹೌದು.
ಸರ್ ನೋಡಿ, ನಿಮ್ಮದು ನೈನ್ ಒನ್ ಸಿಕ್ಸ್ ಇದೆ.
ನೈನ್ ಒನ್ ಸಿಕ್ಸ್ ಇದೆಯಾ ಸರ್? ಬಂದ್ಬಿಡ್ತು ಆವಾಗಲೇ result.
Okay, Twenty two carat ಆಭರಣ ಆಗಿರೋದ್ರಿಂದ ಒಂದು ಟಚ್ ಟಚ್ ಕಡಿಮೆ ಬರುತ್ತೆ.
okay. ಹಾಂ ಹ್ಞೂ ಹ್ಞೂ ಓ ನೈನ್ ಒನ್ ಸಿಕ್ಸ್ ಕರೆಕ್ಟಾಗಿದೆ ಒಟ್ಟಿನಲ್ಲಿ.
ಹಾಂ sir, nine one six hallmark ಇದೆ ಚಿನ್ನ.
okay, ನಾನು ಹಾಲ್ಮಾರ್ಕ್ ಇದೆಯಾ?
ಬಟ್ ನಾ ಇದು ನನ್ನ ಒಂದು ಕನ್ಫರ್ಮೇಷನ್ಗೋಸ್ಕರ ನಾನು ಮತ್ತೊಂದು ಸಲ ಮಾಡ್ಕೊಂಡೆ ಇದನ್ನು.
ಓಕೆ.
ಓಕೆನಾ? ಹಾಲ್ಮಾರ್ಕ್ ಇದ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಬಟ್ ಪರ್ಫೆಕ್ಟಾಗಿ ಬರುತ್ತೆ.
ಹ್ಞೂ ಓಕೆ.
ಆದರೂ ನೀವು ಪ್ರತಿಯೊಂದು ಒಡವೆನೂ ಹಾಲ್ಮಾರ್ಕ್ ತೊಗೊಬಿಟ್ರೆ ನಿಮ್ಗೆ ಯಾವುದೇ ರೀತಿ ಫ್ರಾಡ್ ಇರಲ್ಲ.
ಹ್ಞೂ ಓಕೆ ಸರ್.
ಯಾಕಂದರೆ ಅದು ಹಾಲ್ಮಾರ್ಕ್ ಅನ್ನೋದು ನಾನು ಜ್ಯುವೆಲರಿ ಮೇಕರ್ಸ್ ನಾನು ಮಾಡೋ ಅಂಥದ್ದಲ್ಲ, ಆಥರೈಸ್ಡ್ ಗೌರ್ಮೆಂಟ್ ಸೆಂಟ್ರ್, ಸೆಂಟ್ರಲ್ ಗೌರ್ಮೆಂಟಿಂದ ಹಾಕಂತ ಐಟಮ್.
ಹಾಂ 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 ಹಾಂ
ಚಿನ್ನನ ಕರಗಿಸಿ ಮಾರಂಗಿಲ್ಲ ಸರ್, ಕರಗಿಸಿದ್ರೆ ಅದು ಫ್ರಾಡ್ ಆಗುತ್ತೆ ನಿಮಗೆ.
ಹಾಂ ಹಾಂ ಸರ್. ಸರ್ ಇಲ್ಲ, ನಾನು ಒಂದು ಎರಡು ಮೂರು ಕೇಳಿದ್ದೀನಿ.
ಓಕೆ, ಇದು ಎಷ್ಟು?
ನಾನು ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಒಂದು ಡೌಟ್ಗೋಸ್ಕರ ಕೇಳ್ತಾ ಇದ್ದೀನಿ, ಒಂಚೂರು ಕ್ಲಾರಿಟಿ ಕೊಡಿ ಸರ್ ಇದಕ್ಕೆ. ಇವಾಗ ಚಿನ್ನನ ಮಾರಕ್ಕೋಯ್ತು ಅಂದ್ರೆ ಎಲ್ಲರೂ ಕರಗಿಸ್ಬಿಟ್ಟು ಪ್ಯೂರಿಟಿ ಚೆಕ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ ಸರ್, ಅದು ಮಾಡಕ್ಕೆ ರೂಲ್ಸ್ ಇದೆಯಾ ಇಲ್ವಾ ಸರ್?
ಓಕೆ ಸರ್, ಚಿನ್ನ ಯಾವುದೇ ಕಾರಣಕ್ಕೂ ಕರಗಿಸೋಕ್ಕೆ ನೀವು ಹೊಸ ಚಿನ್ನ ತಗೋಬೇಕು ಅಂತಂದ್ರೆ ಅದನ್ನ ಆಚಾರಿಗೆ ಕರಗಿಸೋಷ್ಟು ಪರ್ಮಿಷನ್ ಇದೆ ಹೊರತು ನನಗೂ ಕೂಡ ಕರಗಿಸಿ ಕೊಡೋ ಅಷ್ಟು ಪರ್ಮಿಷನ್ ಇಲ್ಲ
ಹಾಂ ಹಾಂ ಇವಾಗ ಚಿನ್ನ ಬೈಯರ್ಸ್ ಎಲ್ಲ ಮಾಡ್ತಾರಲ್ಲ, ಅವ್ರು ಯಾರನ್ನೂ ಚಿನ್ನ ಕರಗಿಸೋಂಥ ಅಧಿಕಾರ ಇಲ್ಲ.
ಸರ್. ಇಲ್ಲ, ನನಗೆ ಚಿನ್ನ ಕರಗಿಸೋ ಅಂತ ಅದು ಅದು ಅಧಿಕಾರ ಇದೆ, ನಾನು ನಿಮ್ಮನ್ನ ಕರಗಿಸ್ಬಿಟ್ಟು ತಗೊಳ್ಳೋ ಅಂತ ಅಧಿಕಾರ ಇಲ್ಲ.
ಹಾಂ ಹಾಂ ಹಾಂ
ನಂದೇನಿದೆ, ನಾನು ಆಭರಣ ನಾನು ಇದಕ್ಕೆ ವ್ಯಾಲ್ಯೂಯೇಷನ್ ಕೊಡ್ತೀನಿ, ನಿಮ್ಗೆ ಸ್ಯಾಟಿಸ್ಫೈಡ್ ಆದ್ರೆ ಕೊಡ್ತೀರಾ, ಇಲ್ಲ ಅಂದ್ರೆ ಇಲ್ಲ.
ಹಾಂ ಓಕೆ.
ಇನ್ನೊಂದು ಕಡೆ ನಾಲ್ಕು ಕಡೆ ಕೇಳ್ತೀರಾ ಎಷ್ಟು ಬರುತ್ತೆ ರೇಟು.
ಹಾಂ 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 ಹ್ಞೂ
ಯಾಕಂದ್ರೆ ನೀವು ಒಂದೊಂದು ರೂಪಾಯಿಗೂ ನೋಡ್ತಾರೆ, ಎಲ್ಲಿ ಜಾಸ್ತಿ ಬರುತ್ತೆ ಅಲ್ಲಿ ಕೊಡ್ತಾರೆ.
ಹ್ಞೂ
ಆ ರೀಸನ್ ಕೊಡ್ಬೋದು, ತೊಂದರೆ ಇಲ್ಲ. ಬಟ್ ಕರಗಿಸಿದಾಗ ನಿಮಗೆ ಇಷ್ಟೇ ಬಂತು, ನಿಮ್ಮದೇ ಚಿನ್ನ ಕರಗಿಸಿದೀನಿ, ಇಷ್ಟೇ ಇದೆ, ಇಷ್ಟೇ ಗ್ರಾಮ್ ಇದೆ, ಇದೇ ಕರಗಿಸ್ತೀನಿ ಅಂತ ಯಾವ ಗ್ಯಾರಂಟಿ ಮೇಲೆ ಕೊಡ್ತೀರಾ ನೀವು?
ಹ್ಞೂ ಹ್ಞೂ ಓ ಹೌದು ಸರ್, ಅದೇನೆ ಕೆಲವು ಕಡೆ ಈ ಥರದ್ದೆಲ್ಲ ನಡೀತಾ ಇದೆಯಂತೆ ಸರ್.
ಹೇಳ್ತೀನಿ, ನಾನು ಕರಗಿಸ್ತೀನಿ ಅಂತ ಹೇಳ್ತೀನಿ ಸರ್. ಈಗ ಇಪ್ಪತ್ತೊಂದು ಗ್ರಾಮ್ ಇದೆ, ನಾನು ನಾನು ಕರಗಿಸಿದಾಗ ನಿಮ್ಗೆ ಹದಿನೆಂಟು ಗ್ರಾಮ್ ಬಂತು ಅಂತ ಹೇಳ್ತೀನಿ.
ಹಾಂ ಓಕೆ.
ಚಿನ್ನ ಶುದ್ಧತೆ ಮಾಡೋಕೆ ಇಷ್ಟ ಆಗ್ತೀನಿ, ಆಗ ನಮ್ ನಂಬ್ತೀರಾ, ಮತ್ತೆ ರಿಟರ್ನ್ ಕೊಡಿ ಅಂದ್ರೆ ನಾವು ಎಲ್ಲಿ ಕೊಡೋಕ್ಕಾಗುತ್ತೆ ಸರ್?
ಹಾಂ ಹೌದು.
ನಿಮ್ಮ ನೇಮು?
ಹಾಂ ಸರ್, ಆರ್ ವಿ ಅಂತ sir.
R V.
ಹಾಂ ಸರ್.
ಮೊಬೈಲ್ ನಂಬರ್ ಹೇಳಿ ಸರ್.
ಹಾಂ sir, seven double nine six double nine.
Seven double nine. Bill ಇದೆಯಲ್ಲ,
ಹಾಂ, ಬಿಲ್ಲೆಲ್ಲ ಇದೆ, ಬಿಲ್ಲು ಸರ್ಟಿಫಿಕೇಟು ಎಲ್ಲ ಪ್ರತಿಯೊಂದು ಇದೆ.
ತಂದಿದ್ದೀರಾ?
ಹಾಂ, ತಂದಿದ್ದೀನಿ ಸರ್.
ಹಾಂ, ಓಕೆ, ಬೇಕಾಗುತ್ತೆ ಅದು ಕೊಡಿ ಡಾಕ್ಯುಮೆಂಟ್ಸ್ ಇದೆ
ಹಾಂ ಓಕೆ ಓಕೆ
ಸರ್. ನಿಮ್ಮದು ಇಪ್ಪತ್ತೊಂದು ಗ್ರಾಮ್ ಇದೆ ಸರ್, ಇಪ್ಪತ್ತೊಂದು ಗ್ರಾಮ್ ಒಂದು ಮಿಲಿ ಇದೆ, ಟ್ವೆಂಟಿ ಟು ಕ್ಯಾರೆಟ್ ಇದೆ.
ಓಕೆ ಓಕೆ.
ನಾನು ನಿಮ್ಗೊಂದು ಕೊಟೇಶನ್ ಕೊಡ್ತೀನಿ, ನಿಮ್ಗೆ ಸ್ಯಾಟಿಸ್ಫೈಡ್ ಆಯಿತು ಅಂತಂದರೆ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ.
ಹಾಂ ಹಾಂ
ಒಂದೇ ನಿಮಿಷ
ಏನು ಪ್ರೈಸ್ ಆಗ್ತಾಯಿದ್ದೀರಾ sir?
sir. Twenty four eight thousand two hundred ಇದೆ ಇವತ್ತು, ಡೈಲಿ ವೇರಿಯೇಷನ್ ಆಗ್ತಾ ಇರುತ್ತೆ ಸರ್ ಅದು.
ಹಾಂ ಓಕೆ.
ಸರ್ twenty one gram one milli ಇದೆ, ಒಂದು ಮಿಲಿ ಅದು ವೇಸ್ಟೇಜ್ ತೆಗೆದೀನಿ ಸರ್.
ಹಾಂ sir. ಓಕೆ.
ಅದು ಟ್ವೆಂಟಿ ಒನ್ ಗ್ರಾಮ್ಗೆ ಮಾಡಿಕೊಟ್ಟಿರೋದು ಇಪ್ಪತ್ತೊಂದು ಗ್ರಾಮು.
ಹ್ಞೂ ಹಾಂ ಓಕೆ
ಇದರಲ್ಲಿ ಯಾವುದೇ ರೀತಿ ನಾನು ನಿಮಗೆ ಲೆಸ್ ಮಾಡಿಲ್ಲ. ಗೋಲ್ಡಲ್ಲಿ ಹತ್ತು ಗ್ರಾಮ್ ಒಂದು ಗ್ರಾಮು ಈ ಥರ ಅರ್ಧ ಗ್ರಾಮ್ಗೆ ಅರ್ಧ ಗ್ರಾಮ್ ಹತ್ರ ಯಾವುದೂ ಲೆಸ್ ಮಾಡಿಲ್ಲ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಟ್ವೆಂಟಿ ಟು ಕ್ಯಾರೆಟ್ ಇದೆ, ಅದ್ರ ಪರ್ಸೆಂಟೇಜು ಮತ್ತು ಇದು ಅಮೌಂಟು, ಇದು ಅಪ್ರನ್ ಇದು ಟೋಟಲ್ ನಿಮಗೆ one lakh fifty four thousand ನಿಮಗೆ ಡೈರೆಕ್ಟಾಗಿ ಅಮೌಂಟ್ ಸಿಗುತ್ತೆ ಇಷ್ಟು
ಹ್ಞೂ ಓಕೆ ಸರ್. ನಾನು ಒಂದು ಗ್ರಾಮ್ಗೆ ಎಷ್ಟು ಬೀಳ್ತು ಅಂತ ಸರ್, ಅದನ್ನೇ ಒಂಚೂರು ಡಿವೈಡ್ ಮಾಡಿ ಸರ್.
ಸರ್. ಒಂದು ಗ್ರಾಮ್ಗೆ ನಿಮಗೆ ಎಂಟು ಸಾವಿರದ ಇನ್ನೂರು ರೂಪಾಯಿ ಇಂಟು ನೈಂಟಿ ಅಂತಂದರೆ ಇವತ್ತು ಏಳು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ನಿಮಗೆ ಒಂದು ಗ್ರಾಮ್ಗೆ ಬಿದ್ದಿದೆ ಸರ್ ಡೈರೆಕ್ಟಾಗಿ ನಿಮಗೆ.
ಹಾಂ ಹಾಂ ಓಕೆ. ಆನ್ಲೈನ್ ಪ್ರೈಸ್ ಏನಿದೆ ಆಲ್ಮೋಸ್ಟ್ ಅದೇ ಪ್ರೈಸೇ ಕೊಟ್ಟಿರ್ತೀರಾ ಸರ್?
ಸರ್ ಇದು two fifty to three hundred difference ಬಂದೇ ಬರುತ್ತೆ ಸರ್. ಯಾಕಂತಂದರೆ ಒಡವೆ ಇದು ಆಭರಣ, ನೀವು ಅದು ಬಿಸ್ಕೆಟು ಮತ್ತೆ ಕಾಯಿನ್ಸ್ ರೈಟ್ ಇರೋದು, ಇದು ಆಭರಣಕ್ಕೆ ಡಿಫ್ರೆನ್ಸ್ ಬಂದೇ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಯಾಕಂತಂದ್ರೆ ನಾವು ಮತ್ತೆ ಇದನ್ನ ಆಭರಣ ಮಾಡಿದಾಗ ನಮಗೆ ಇಷ್ಟೇ ಪ್ರಮಾಣದ್ದು ಸಿ ಗೋಲ್ಡ್ ಸಿಕ್ಕಲ್ಲ, ಅದರಿಂದ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಸರ್.
ಹ್ಞೂ ಹಾಂ ಸರ್, ಓಕೆ ಸರ್. ಇಲ್ಲ ಸರ್, ಬೇರೆ ಕಡೆ ಕರಗಿಸ್ಬಿಟ್ಟು ಆಮೇಲೆ ಪ್ಯೂರಿಟಿ ಚೆಕ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಆ ರೀತಿ ಕೇಳಿದೆ.
ಅದನ್ನ ಎಲ್ಲಿ ಸರ್ ಆ ಥರ ನೀವು ಎಲ್ಲಿ ಕೊಡಕ್ಕೆ ಹೋಗಿದ್ರಿ? ಆ ಥರ ಯಾರು ಯಾರು ತಗೊಳ್ತಾರೆ ಆ ಥರ?
ಹಾಂ, ಇದೆ ಸರ್, ಸುಮಾರು ಕಂಪ್ನಿ ಇದೆ ಸರ್. ಸುಮಾರು ಕಂಪ್ನಿಯವ್ರು ಹಂಗೆ ಮಾಡ್ತಾ ಇರೋದಲ್ಲ ಸರ್.
ಚಾನ್ಸೇ ಇಲ್ಲ ಸರ್, ಚಾನ್ಸೇ ಇಲ್ಲ.
ಹಾಂ
ಗ ಕರಗಿಸಿರೋದು ತಗೊಳಕ್ಕೆ ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಚಿನ್ನನ ಕರಗ್ಸಂಗೆ ಇಲ್ಲ.
ಹಾಂ ಸರ್,
ನಿಮ್ಮ ಚಿನ್ನ ನಾವು ಅದು ನಮ್ಮ ಹಿಂದ್ಗಡೆ ವರ್ಕು ನಾವು ನೆಕ್ಸ್ಟ್
ನಿಮಗೆ ನಾವು ಚಿನ್ನನ ಬೈಯರ್ ಯಾರಿದ್ದಾರೆ ಅವ್ರು ಚಿನ್ನ ಕರಗ್ಸಂಗೆ ಇಲ್ಲ.
ಇಲ್ಲ, ನಾವು ನೀವು ಯಾಕೆ ಚಿನ್ನ ಕರಗಿಸ್ತೀನಿ ಅಂತ ನಾನು ಚಿನ್ನ ಕರಗಿಸ್ತೀನಿ ಅಂತ ನಿಮ್ದು ಇಷ್ಟೇ ಬರುತ್ತೋ ಅಷ್ಟೇ ಬರುತ್ತೋ ಅಂದ್ರೆ ಹೇಗೆ ಒಪ್ಕೋತೀರಾ ನೀವು?
ಹಾಂ ಹಾಂ ಸರ್.
ಚಿನ್ನ ಕರಗಿಸಂಗಿಲ್ಲ ಸರ್. ಚಿನ್ನ ವ್ಯಾಲ್ಯೂಯೇಷನ್ ಮಾಡಿದ್ದೀನಿ, ನಿಮ್ಗೆ ರೈಟ್ ಅನ್ನು ಸ್ಯಾಟಿಸ್ಫೈಡ್ ಹತ್ತು ಇಪ್ಪತ್ತು ಆ ಕಡೆ ಇರುತ್ತೆ, ಸ್ವಲ್ಪ ಇದು ಮಾಡ್ಕೊಳ್ಳಿ.
ಹಾಂ ಸರ್. ಹ್ಞೂ
ಚಿನ್ನ ಕರಗಿಸ್ತಿ ಚಿನ್ನ ಕರಗಿಸಿರೋದು ತಗೊಳಕ್ಕೆ ನಮಗೂ ಪರ್ಮಿಷನ್ ಇಲ್ಲ sir. As per government rules ಪ್ರಕಾರ ಸರ್, ನಮ್ಮ ರೂಲ್ಸ್ ಅಲ್ಲ.
ಹ್ಞೂ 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 ಹಾಂ, ಮತ್ತೆ ನೀವು ಕರಗ್ಸಲ್ಲ?
ಕರಗಿಸಿರೋ ಚಿನ್ನ ತಗೊಳಕ್ಕೆ ನಮಗೂ ರೂಲ್ಸ್ ಇಲ್ಲ. ನಾನು ನಿಮ್ಮ ಚಿನ್ನನ ನನ್ನ ಚಿನ್ನ ನಾನು ನಿಮ್ಮ ಚಿನ್ನ ನಾವು ಕರಗ್ಸಕ್ಕೆ ನಮಗೂ ಪರ್ಮಿಷನ್ ಇಲ್ಲ ಸರ್. ನಾವು ನಿಮ್ಮ ಚಿನ್ನನ ಕರಗ್ಸಕ್ಕೆ ನಾವು ಕರಗ್ಸೋಂಗಿಲ್ಲ.
ಹಾಂ ಹಾಂ
ನಿಮ್ಮ ಮುಂದೆ ಇದೇನು ಇದೆ ವ್ಯಾಲ್ಯೂಯೇಷನ್ ಅದು ನಾವು ಅಷ್ಟೇ ಮಾಡ್ಬೋದು.
ಹ್ಞೂ
ನಿಮ್ಗೆ ಕೊಡ್ತೀನಿ, ಓಕೆ ಆಯಿತು ಅಂದರೆ ಬೇಕಾದ್ರೆ ಅದೇ ಹಾಗೆ ತಗೊಳ್ತೀನಿ ಸರ್. ಚಿನ್ನ ಕರಗಿಸ್ಬಿಟ್ಟು ತಗೊಳ್ಳೋಂತ ನಮ್ಮ ಹತ್ರ ಇಲ್ಲ ಸರ್.
ಓಕೆ
ಆ ಥರ ಎಲ್ಲೂ ತಗೊಳಂಗಿಲ್ಲ.
ಓಕೆ ಹಾಂ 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 ಓಕೆ.
ನೀವು ಹೇಳ್ತಾ ಇದ್ದೀರಾ ಹೇಗೆ ಅಂತ ನನ್ಗೆ ಗೊತ್ತಿಲ್ಲ ಸರ್. ನಮ್ಮ ರೂಲ್ಸ್ ಅಲ್ಲ ಇದು, ಕಂಪ್ನಿಗಳು ಮಾಡ್ಕೊಂಡಿರೋ ರೂಲ್ಸ್ ಅಲ್ಲ. ಆಸ್ ಪರ್
ನೀವೇನು ಪ್ಯೂರಿಟಿ ಚೆಕ್ ಮಾಡಿದ್ರಿ, ವೆಯ್ಟ್ ಚೆಕ್ ಮಾಡಿದ್ರಿ, ನನಗೇನು ಪ್ರೈಸ್ ಕೊಟ್ರಿ, ನಿಜವಾಗ್ಲೂ ಅದು ನನಗೆ ಓಕೆ ಆಯಿತು. ಸ್ವಲ್ಪ ನನ್ನ ಚಿನ್ನ ಕೊಡಿ ಸರ್, ಕೊಡಿ ಸರ್, ಹೇಳ್ತೀನಿ.
ಯಾಕೆ ಸರ್?
ನಿಮ್ಮ ಚಿನ್ನನ ಸೇಲ್ ಮಾಡಕ್ ಹೋದಾಗ ನಿಮ್ಮ ಚಿನ್ನದ ಬಯರು ಇದನ್ನ ಕರಗಿಸ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಚಿನ್ನನ ಕರಗ್ಸಕ್ ಹೋಗ್ಬೇಡಿ. ಇದಕ್ಕೇನೆ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಏನ್ ಪ್ರೈಸ್ ಇದೆ ಕೊಟೇಶನ್ ಇಸ್ಕೊಳ್ಳಿ. ಒಂದಲ್ಲ ನಾಲ್ಕು ಕಡೆ ಸುತ್ತಿ. Sristar gold company ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಇದೊಂಥರ ಚಿನ್ನ ಮಾರೋರಿಗೆ ಸಹಾಯವಾಣಿ. ನೀವು ಅವ್ರಿಗೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ. ಸೊ ಅಡ ಇಟ್ಟಿರೋ ಚಿನ್ನನ ಬಿಡಿಸೋಕೆ ಏನ್ ಪ್ರೊಸೀಜರ್ ಇದೆ, ಮತ್ತೆ ನಿಮ್ ಚಿನ್ನನ ಹೆಂಗೆ ಮಾರಬೇಕು, ರೈಟ್ ಪ್ರೈಸ್ ಹೆಂಗ್ ಮಾರ್ಬೇಕು ಅನ್ನೋದನ್ನ ನಿಮ್ಗೆ Sristar gold ಕಂಪನಿಯಿಂದ ಎಲ್ಲಾ ರೀತಿಯ ಸಜೆಷನ್ ಕೊಡ್ತಾರೆ. ಹೊಸ ಚಿನ್ನ ತಗೋಬೇಕು ಅಂದ್ರೆ ನಾಲ್ಕೈದು ಅಂಗಡಿಗೆ ಹೋಗಿ ಮಾರ್ಬೇಕಾದ್ರೆ ಹೋಗ್ಬಿಟ್ಟು ಯಾಕೆ ಬಕ್ರಗಳಾಗ್ತೀರಾ? ದಯವಿಟ್ಟು ಏನೇನೆಲ್ಲ ಪ್ರೊಸೀಜರ್ ಫಾಲೋ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ನಿಮ್ ಚಿನ್ನ ನಿಮ್ ರೈಟ್ಸ್ ನ್ಯಾಯವಾದ ಬೆಲೆಗೆ ಮಾರಿ. ಸೊ Sristar gold ಕಂಪನಿದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೊಟ್ಟಿದ್ದೀನಿ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇರಲಿ ನೀವು ಕಾಲ್ ಮಾಡಿ, ಅವರು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನ್ಯಾಯವಾದ ಬೆಲೆಯಲ್ಲಿ ಚಿನ್ನನ ಬೈ ಮಾಡ್ತಾರೆ. ಸೊ ನೀವ್ ಏನಾದ್ರು ಆಲ್ರೆಡಿ ಅಡ ಇಟ್ಬಿಟ್ಟು ಬಡ್ಡಿ ಕಟ್ಟಕ್ಕಾಗದೆ ಚಿನ್ನ ಎಲ್ಲ ಸೇಲ್ ಆಗ್ತಾ ಇದೆ ಅಂದ್ರೆ ಅದನ್ನು ಬಿಡಿಸ್ಕೊಂಡು ನ್ಯಾಯವಾದ ಬೆಲೆಗೆ ತಗೊಂಡು ನಿಮ್ಗೆ ಮಿಕ್ಕಿರೋ ದುಡ್ಡನ್ನ ಕೊಡ್ತಾರೆ. ಸೊ ದಯವಿಟ್ಟು ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ ಅಷ್ಟೇ ಹೇಳಕ್ ಮಾಡ್ತೀನಿ. ಸೊ ಇಷ್ಟೊತ್ತು ನಾನು ಚೈನ್ ಏನು Sristar gold ತಗೊಂಬಂದಿದ್ದೆ ಒಂದು ಅವೇರ್ನೆಸ್ ವಿಡಿಯೋ ಮಾಡಕ್ಕೋಸ್ಕರ. ನಾನು ನಿಮ್ಗೆ ಚಿನ್ನ ಸೇಲ್ ಮಾಡೋ ರೀತಿ ಯಾವ ರೀತಿ ರಿಯಲಿಸ್ಟಿಕ್ ಆಗಿ ತೋರ್ಸಕ್ ಮಾಡಿದ್ದು. ಸದ್ಯಕ್ಕೆ ನಾನು ಯಾವ್ದೇ ಚಿನ್ನ ಮಾರ್ತಿಲ್ಲ. ಕರ್ನಾಟಕದ ಯಾವ್ದೇ ಮೂಲೆಯಲ್ಲಿ ಇದ್ದು ನೀವು ಚಿನ್ನ ಮಾರ್ಬೇಕು, ಮತ್ತೆ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಂಡು ಮತ್ತೆ ಅದನ್ನ ಮಾರ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ Sristar gold ಕಂಪ್ನಿನೇ ನಿಮ್ಗೆ ಬೆಸ್ಟ್ ಬೆಸ್ಟ್ ಬೆಸ್ಟ್. ಸೊ ಏನಕ್ಕೆ ಅಂತ ನಿಮ್ಗೆ ಎಲ್ಲಾನು ವಿಡಿಯೋದಲ್ಲಿ ಗೊತ್ತಾಗೋಗಿದೆ. ಸೊ ಆ ರೀತಿ ಫಾಲೋ ಮಾಡಿ, ಚಿನ್ನನ ಚಿನ್ನದ ಬೆಲೆಯಲ್ಲಿ ಮಾರಿ, ಕಾಗೆ ಬಂಗಾರದ ಬೆಲೆಯಲ್ಲಿ ಮಾರಕ್ ಹೋಗ್ಬೇಡಿ. ದಯವಿಟ್ಟು ದಯವಿಟ್ಟು ಮೋಸ ಹೋಗ್ಬೇಡಿ.
Sristar gold company ಮೇಲೆ ನೀವು ಯಾಕೆ ಟ್ರಸ್ಟ್ ಇಡಬೇಕು ಅಂತಂದ್ರೆ ನಿಮ್ಮ ಬಂಗಾರಕ್ಕೆ ಬಂಗಾರದ ಬೆಲೆನೇ ಕೊಡ್ತಾರೆ. ಅದ್ರ ಜೊತೆಗೆ ಇದು I S O certified company ಆಗಿರುತ್ತೆ. ಬಂಗಾರನ ಬಂಗಾರದ ಬೆಲೆಗೆ ಸೇಲ್ ಮಾಡಿ, ಕಾಗೆ ಬಂಗಾರದ ಬೆಲೆಗೆ ಸೇಲ್ ಮಾಡಿ ಮೋಸ ಹೋಗ್ಬೇಡಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.